ನೋಡಿ, BTV ನ್ಯೂಸ್ನಲ್ಲಿ ಈ ಲಾಯರ್ ಜಗದೀಶು ಏನೋ ಆಟೋ ಡ್ರೈವರ್ ಮೇಲೆ FIR ಮಾಡಿಸ್ಬಿಟ್ಟಿದ್ದಾನೆ ಅನ್ನೋ ಒಂದು ವಿಚಾರನ ನಾನು ನೋಡಿದೆ. ಮತ್ತು ಇವನ್ ಸೋಷಿಯಲ್ ಮೀಡಿಯಾದು ಕೂಡ ಲಿಂಕು ಆಟೋ ಡ್ರೈವರ್ಗಳು ಕಳಿಸಿದ್ರು. ಆದರೆ ಇವನೇನು ಮಾಡಿದ್ದಾನೆ, ನಮ್ಮ ಐಡಿಗಳನ್ನ ಕಾಮೆಂಟ್ಸ್ಗಳು ಆಗದೆ ಇರೋವಂಥ ರೀತಿಲಿ ಮಾಡಿಬಿಟ್ಟಿದ್ದಾನೆ. ನಮ್ಮ ಐಡಿಗಳು ಯಾವೂ ಕೂಡ ಇವನಿಗೆ ಹೋಗಿ ಕಾಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ. ಹಂಗಾಗಿ ಅವಾಚ್ಯ ಶಬ್ದ ಬೆದರಿಕೆ, ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಲಾಯರ್ ಜಗದೀಶ್ ದೂರು ಅಂತ ಹೇಳಿ ಇಲ್ಲಿ ಇರೋವಂಥದ್ದು. ಅನಧಿಕೃತ ಆಟೋ ಸಂಬಂಧ ಇರಲಿ. ಆಟೋ ಚಾಲಕ KA 03 748 ಕಾರಿನ ನಂಬರ್ನ ಆಟೋ ಮುಂಭಾಗ ನಿಂತು ಜಗದೀಶ್ಗೆ ಆವಾಜ್ ಹಾಕಿದ್ದಾನೆ. ಲಾಯರ್ ಜಗದೀಶ್ ಆಟೋ ಚಾಲಕನ ಮೇಲೆ ಈಶಾನ್ಯ ಪೊಲೀಸ್ ಠಾಣೆ ದೂರು ನೀಡಿದ್ದು, ಪೊಲೀಸರು ಆಟೋ ಚಾಲಕನಿಗೆ ಹುಡುಕಾಟ ಆರಂಭಿಸಿದ್ದಾರೆ. FIR copy. Okay, ನೋಡಿ, ಏನು ಈ ಲಾಯರ್ ಜಗದೀಶ್ ಆಟೋ ಚಾಲಕನ ಮೇಲೆ FIR ಮಾಡಿದ್ದಾನೆ ಅಂತ ಹೇಳಿ BTVಯಲ್ಲಿ ಬಂದಿದೆ. ಈತನು ಕೂಡ ಇವನ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಲೈವನ್ನ ಮಾಡಿದ್ದಾನೆ. ಆ ಸೈಬರ್ ಪೊಲೀಸ್ ಠಾಣೆ ಹಿಂಭಾಗ ನಿಂತ್ಕೊಂಡು ನಾವುಗಳು ಹೋಗಿ ಅಲ್ಲಿ ಕಾಮೆಂಟ್ ಮಾಡೋಣ ಅಂದರೆ ನಮ್ಮ ಐಡಿಗಳನ್ನ ಕಾಮೆಂಟ್ ಮಾಡದೇ ಇರುವಂಥ ರೀತಿಲಿ ಮಾಡಿದ್ದಾನೆ. ಬೇರೆಯವರೆಲ್ಲ ಕಾಮೆಂಟ್ಗಳು ಹಾಕೊಬೋದು, ಆದರೆ ಇವನು ಕೆಲವ್ರು ಯಾರ್ಯಾರೆಲ್ಲ ಬಂದು ಕಾಮೆಂಟ್ ಹಾಕ್ತಿದ್ದಾರೆ, ನಮ್ಮ ಅಕೌಂಟ್ಗಳನ್ನೆಲ್ಲವೂ ಕೂಡ ಕಾಮೆಂಟ್ ಆಗದೆ ಇರುವಂಥ ರೀತಿಲಿ ಬ್ಲಾಕ್ ಮಾಡಿರೋದ್ರಿಂದ ಅವ್ನಿಗೆ ಅಲ್ಲೇ ರಿಪ್ಲೈ ಕೊಡ್ತಾ ಇರೋ ಕೊಡೋಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ BTVಲೂ ಕೂಡ ಈ ಒಂದು ವಿಚಾರನ ನೋಡಿದೆ. ನೋಡಿದ ಮೇಲೆ ಪ್ರತಿಕ್ರಿಯೆ ಕೊಡಲೇಬೇಕಲ್ಲ. ನಿನ್ನೆನೂ ಕೂಡ ನಾನು ಲೈವಲ್ಲಿ ತಿಳಿಸಿದ್ದೆ. ಇವನೇನು ಕಮ್ಮಿ ಏನು ಮಾತಾಡಿಲ್ಲ, ಆಟೋ ಚಾಲಕರುಗಳ ಬಗ್ಗೆ ತುಂಬ ಹಗುರವಾಗಿ ಮಾತಾಡಿರುವಂಥದ್ದು ತುಂಬ ಇದ್ದಾವೆ. ಈಗ ನಾನು ನಮ್ಮ ಸಂಘಟನೆಯ ಸದಸ್ಯರುಗಳಿಗೆ ಹೇಳ್ತೀನಿ, ಇವನು ಎಷ್ಟು ಆಟೋ ಡ್ರೈವರ್ಗಳ ಬಗ್ಗೆ ಹಗುರವಾಗಿ ಮಾತಾಡಿದ್ದಾನೆ ಅಷ್ಟು ವಿಡಿಯೋಗಳನ್ನ ಡೌನ್ಲೋಡ್ ಮಾಡಿ ಅಂತ. ಡೌನ್ಲೋಡ್ ಮಾಡಿ ಇವನು ಎಷ್ಟೆಷ್ಟು ಕೆಟ್ಟ ಕೆಟ್ಟ ಪದಗಳು ಮಾತಾಡಿದಾನೆ ಅದನ್ನೆಲ್ಲವನ್ನು ಕೂಡ ಕಟ್ ಆ್ಯಂಡ್ ಪೇಸ್ಟ್ ಮಾಡಿಸಿ, ಯಾರು ಆಟೋ ಚಾಲಕ, ಯಾಕೆಂದ್ರೆ ಇವನಿಗೂ ಕೂಡ ಗೊತ್ತಿಲ್ಲ ಆಟೋ ಚಾಲಕನ ಹೆಸರು, ಯಾವುದೋ ಆಟೋ ಚಾಲಕ ಆಟೋ ಹಿಂದೆ ನಿಂತ್ಕೊಂಡು ಮಾಡಿರೋ ಅಂತ ಆ ಒಂದು ವಿಡಿಯೋನ ನೋಡಿಕೊಂಡು ಇಂಥ ಚಾಲಕ ಅಂತ ಹೇಳಿದಾನೆ. ಏನೋ ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ ಅಂತ ಏನೋ ಸುದ್ದಿಲಿದೆ. ಒಂದ್ ವೇಳೆ ಏನಾದರೂ ಪೊಲೀಸರು ಹುಡುಕಾಟ ಮಾಡಿ ಆಟೋ ಚಾಲಕ ಸಿಕ್ಕಿದ್ರು, ಆಟೋ ಚಾಲಕ ಏನಾದರೂ ಅಪ್ಪಿತಪ್ಪಿ ಲೈವನ್ನ ನೋಡಿದ್ರೆ ಯೋಚನೆ ಮಾಡಕ್ ಹೋಗ್ಬೇಡಪ್ಪ. ಯಾಕೆಂದ್ರೆ ಇವನು ಏನು ಮಗುರವಾಗಿ ಏನು ಕಮ್ಮಿ ಏನು ಮಾತಾಡಿಲ್ಲ, ಇವನು ತುಂಬಾ ಒಲ್ವಲ್ಗರಾಗೆಲ್ಲ ಮಾತಾಡಿದ್ದಾನೆ ಪ್ರಾರಂಭದಲ್ಲಿ. ಹಂಗಂತ ಹೇಳಿ ಇವನು ಕಂಪ್ಲೇಂಟ್ ಕೊಟ್ಟಿದ್ದ ತಕ್ಷಣ ಇಲ್ಲಿ ಯಾರು ಏನು ಎದುರ್ಕೊಂಡು ನಡಗ್ಬಿಡಲ್ಲ. ಇಂಥ ಸೈಬರ್ ಕಂಪ್ಲೇಂಟ್ಗಳನ್ನ ನಾವು ಲೆಕ್ಕ ಇಲ್ಲದಷ್ಟು ಕೊಟ್ಟಿದ್ದೀವಿ. ಆ ಕಂಪ್ಲೇಂಟ್ಗಳ ಕತೆ ಎಲ್ಲ ಏನಾಗಿದಾವೆ ಅಂತ ನಮಗೆ ಗೊತ್ತಿದೆ. ನೋಡ್ತೀವಿ ಅಂದ್ರೆ ಬರ್ರಿ, ಫೈಲ್ ಮಾಡಿ ಇಟ್ಟಿದ್ದೀವಿ.
ಏನೋ ಇವನು ಪ್ರಕರಣ ಮಾಡಿಸ್ಬಿಟ್ಟವನಂತೆ. ಎಷ್ಟು ಪ್ರಕರಣ? 900 ಪ್ರಕರಣ ದಾಖಲಿಸಿಕೊಂಡು 500 ಆಟೋ ಸೀಸ್ ಮಾಡಿದ್ರಂತೆ. ಹಂಗಾಗಿ ಅದ್ರ ಬಗ್ಗೆ ಒಂದು ಧ್ವನಿ ಎತ್ಬಿಟ್ಟಿದೀವಿ ಅನ್ನೋ ಥರ ಪುಂಕೊಂಡವನೆ. ಇರ್ಲಿ, ಅವನೇನಾದ್ರು ಪುಂಕೊಳ್ಳಿ. ಆದ್ರೆ ಆಟೋ ಚಾಲಕ ಹಿಂಗ್ ಬೈದಿದ್ದಾನೆ ಅಂತೆಲ್ಲ ಹೇಳ್ತಿಲ್ಲ, ಅವ್ರು ಬೈಯೋ ರೀತಿಲಿ ಮಾಡ್ದವ್ನು ಯಾರು? ನಿನ್ ಪ್ರಕರಣ ಈ ರೀತಿಲೆಲ್ಲ ಮಾಡ್ಬೇಕು ಅನ್ನೋಗೆ ಇದ್ರೆ ನೀನೊಬ್ಬ ಲಾಯರು ಅಂತ ಹೇಳ್ಕಂತಿಲ್ಲ, ನಕಲಿ ಲಾಯರು. ನಿನ್ ಲೀಗಲ್ ಪ್ರೋಸೆಸ್ ಏನ್ ಮಾಡ್ಬೇಕಾಗಿತ್ತೋ ಅವಾಗಿಂದ ಮಾಡ್ಬೋದಾಗಿತ್ತಲ್ವಾ ನೀನು? ಅವ್ರನ್ನ ಆ ರೇಂಜಲ್ಲಿ ಬೈಯೋವರೆಗೂ ಕೂಡ ಬಿಟ್ಕೊಂಡವ್ನು ಯಾರು? ನೀನೆ. ಹಂಗಾಗಿ ಆಟೋ ಚಾಲಕ ಬೈದಿದ್ದಾನೆ, ನೀನ್ ಆತನ ಮೇಲೆ ಹೋಗಿ ಏನೋ ಸೈಬರಲ್ಲಿ ಕೊಟ್ಟಿದ್ಯಾ, ತಲೆ ಕೆಡ್ಸ್ಕೊಳ್ಳೋ ಅಂಥದ್ದೇನಿಲ್ಲ. ಏನ ಪ್ರಕರಣ ಆದ್ರೂ ಏನ್ ಮ್ಯಾಜಿಸ್ಟ್ರೇಟ್ ಹೋಗುತ್ತಾ ಕೋರ್ಟ್ಗೆ, ಇಲ್ಲ ಹೈಕೋರ್ಟ್ಗೆ ಹೋಗುತ್ತಾ? ಎರಡೂ ಕಡೆನೂ ಲಾಯರ್ ಇದ್ದಾರೆ, ತಲೆ ಕೆಡ್ಸ್ಕೊಳ್ಳಲ್ಲ. ಆ ಆಟೋ ಚಾಲಕ ಏನಾದ್ರು ನಮ್ಮ ಸಂಘಟನೆವರೆಗೂ ಹುಡುಕೊಂಬಂದು ರಕ್ಷಣೆ ಕೇಳ್ಕೊಂಡ್ರು ಅಂದ್ರೆ ಖಂಡಿತ ನಾನು ನಿನ್ನೆ ಹೇಳ್ದಂಗೆ ಆ ಆಟೋ ಚಾಲಕನ ಪರವಾಗಿ ನಮ್ಮ ಸಂಘಟನೆ ಇದ್ದೇ ಇರ್ತದೆ. ಬೇಲ್ ವ್ಯವಸ್ಥೆ ಆಗ್ಬೋದು, ಆ ಕೇಸ್ ಎಲ್ಲಿವರೆಗೂ ನಡೀತದೋ ಅಲ್ಲಿವರೆಗೂ ಕೂಡ ನಮ್ಮ ಸಂಘಟನೆನೇ ಆತನ ನೋಡ್ಕೊಳ್ಳುತ್ತೆ. ಇದು ನಾನು ನಿನ್ನೆನೂ ಕೂಡ ಭರವಸೆ ಕೊಟ್ಟಿದ್ದೆ, ಇವತ್ತು ಕೂಡ ಕೊಡ್ತಾ ಇದ್ದೀನಿ. ಹಾಗಾಗಿ ನಿನ್ನ ಈ FIRಗಳು ಈ ರೀತಿ ಹಾಕ್ಬಿಟ್ರೆ ಏನೋ ಎದುರ್ಕೊಂಡ್ಬಿಡ್ತಾರೆ, ಅದೆಲ್ಲ ಮರ್ತ್ಬಿಡು. ಯಾಕೆಂದ್ರೆ ನೀನು ಏನು ನನ್ನ ಕಾನೂನು ಗೊತ್ತು ಅಂತೇಳಿ ನಕಲಿ ಲಾಯರು ನೀನೇನು ಹೇಳ್ಕಂತೀಯ, ನಮ್ಗೆ ಒರಿಜಿನಲ್ ಲಾಯರ್ಗಳವ್ರೆ, ಒರಿಜಿನಲ್ ಲಾಯರ್ಗಳು ಈ ಕೇಸನ್ನು ಅಟೆಂಡ್ ಮಾಡ್ತಾರೆ. ಯಾಕೆಂದ್ರೆ ನೀನು ಏನು ಕಮ್ಮಿ ಏನು ಮಾತಾಡಿಲ್ವಲ್ಲ ಅವ್ರುಗಳ ಬಗ್ಗೆ, ನೀನೇನು ಆಟೋ ಚಾಲಕರುಗಳ ಬಗ್ಗೆ ಮಾತಾಡೇ ಇಲ್ಲ ಅಂದಿದ್ರೆ ಬಿಡಪ್ಪ ಇವನು ಲೀಗಲ್ ಆಗಿ ಮಾಡ್ಕೊಂಡವನೆ, ಯಾರ ಬಗ್ಗೆನೂ ಏನೂ ಸದ್ದು ಮಾಡ್ದೇನೆ ಎಲ್ಲ ಪೇಪರ್ ವರ್ಕು ಪೆನ್ ವರ್ಕನ್ನ ಮಾಡಿಕೊಂಡು ಕರಾರು ಒಕ್ಕುವಾಗಿ ಅಧಿಕಾರಿಗಳನ್ನ ಮುಂದೆ ಬಿಟ್ಟು ಕೆಲಸ ಮಾಡಿಸೋನೆ ಅನ್ನೋದಕ್ಕೆ ಆ ಥರದ್ದೇನು ಇಲ್ವಲ್ಲ. ನೀನು ಸಿಕ್ಕಾಪಟ್ಟೆ ನಾಲ್ಗೆ ಅರಿಬಿಟ್ಟಿದ್ಯಾ. ಹಳೆ ಆಟೋದವ್ರದ್ದು ಯಾವಾಗ ಕಂಟೆಂಟ್ ಶುರುವಾಯ್ತು ಅಲ್ಲಿಂದ ಇಲ್ಲಿವರೆಗೂ ಸಿಕ್ಕಾಪಟ್ಟೆ ಅರಿಬಿಟ್ಟಿದ್ಯಪ್ಪ. ಅವನು ಕೌಂಟಿಂಗ್ ಬರ್ತದಲ್ವಾ, ನಿನ್ ಮೇಲೂ ರಿಟರ್ನ್ ಕಂಪ್ಲೇಂಟ್ ಕೊಡ್ಬೋದು ತಾನೆ? ನೋಡ, ನೀನು ಆಟೋ ಚಾಲಕರ ಬಗ್ಗೆ ಹಗುರವಾಗಿ ಮಾತಾಡಿರೋದ್ರಿಂದ ಆ ಆಟೋ ಚಾಲಕನಿಗೂ ಆತ ನೋವಿದೆ. ಹಂಗಾಗಿ ಅವನು ಎಲ್ಲಿ ಉತ್ತರ ಕೊಡ್ಬೇಕೋ ಅಲ್ಲಿ ಕೊಟ್ಕಂತಾನೆ. ನೀನೇನೂ ಮಾತಾಡದೆ ಅವ್ರೇನೋ ಮಾತಾಡ್ತವ್ರೆ ಅಂದ್ರೆ ಹಾಕು, ಬಿಡ್ಬೇಡ, ಮಾನದಷ್ಟ ಮೊಕದ್ದಮೆ ಕೇಸ್ ಹಾಕು. ನೀನೇನಾದ್ರೂ ಮಾತಾಡಿದ್ರೆ ತಾನೇ ಅವರು ಮಾತಾಡಕ್ ಸಾಧ್ಯ? ಮಾತಾಡಿದ್ಯಾ, ಬೇಜಾನ್ ಮಾತಾಡಿದ್ಯಾ. ಹಂಗಾಗಿ ನೀನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಇಲ್ಲಿ ಯಾರು ಗಡ ಗಡ ಅಂತ ಎದುರ್ಕೊಂಡು ನಡಗ್ಬಿಡಲ್ಲ. ಆ ಕಂಪ್ಲೇಂಟ್ಗೆ ಏನು FIR ಆಗಿರ್ತದೆ ಅದಕ್ಕೊಂದು ಬೇಲು ಅಷ್ಟೇ ಅಲ್ವಾ? ನೀನು ಒಬ್ಬ ಲಾಯರು, ಬೇಲ್ ತಗೊಂಡ್ರೆ ಮುಗೀತು. ಇನ್ನು ಏರಿಂಗ್ ಇದ್ದಂಗೆ ನೋಡ್ಕೊಳ್ಳೋಣ, 5-6 ವರ್ಷನೋ 10 ವರ್ಷನೋ ನಡೀತದೆ. ಅಷ್ಟ್ರಲ್ಲಿ ನೀನಿರ್ತೀಯೋ ಆಟೋ ಡ್ರೈವರೇ ಇರ್ತಾರೋ, ವಿಧಿ ಲಿಖಿತ ನೀನೇ ಹೊಂಟ್ರೆ ಕೇಸೇ ಕ್ಲೋಸು. ಏನೋ ಜಾಗ ಇಷ್ಟೇ ಮ್ಯಾಟ್ರ್, ಇನ್ನೇನಿಲ್ಲ, ತಲೆ ಕೆಡ್ಸ್ಕೊಳ್ಳೋದೇನಿಲ್ಲ. ನೋಡೋಣ, ಆಟೋ ಡ್ರೈವರ್ ಏನಾದ್ರು ಅಪ್ಪಿ ತಪ್ಪಿ ಹುಡುಕೊಂಬಂದ್ರೆ ಸೋಮಣ್ಣವರೇ, ನಿಮ್ಮ ಸಂಘಟನೆ ಸಹಾಯ ನಮಗೆ ಬೇಕು ಅಂತ. ಆದ್ರೂ ಪ್ರತಿಯೊಂದು ಖರ್ಚು ವೆಚ್ಚ ಎಲ್ಲ ನಮ್ಮ ಸಂಘಟನೆ ನೋಡ್ಕೊಂತದೆ. ಇನ್ನೇನು ಜಾಗ, ನೀನು FIR ಮಾಡಿಸೋ, ನಾವು ಬಿಡಿಸ್ಕೊಂಬತ್ತಾ ಇರ್ತೀವಿ, ಇಷ್ಟೇ ನಮ್ಮ ಕೆಲಸ. ಅವಾಚ್ಯ ಶಬ್ದದಿಂದ ಬೈದ್ಬಿಟ್ಟವನಂತೆ. ನೀನೇನು ಕಮ್ಮಿ ಬೈದಿದ್ಯೇನೋ? ನೀನು ಭಯಂಕರ ಮಾತಾಡಿದ್ಯಾ? ಇದಾವೆ ತುಂಬ ವಿಡಿಯೋಸ್ಗಳು ನೀನು ಮಾತಾಡಿರೋವು. ನೀನು ಯಾರ ಬಗ್ಗೆನೂ ಏನೂ ಮಾತಾಡ್ದಂಗೆ ಸುಮ್ಮನೆ ಇದ್ದಿದ್ರೆ ಹೌದಪ್ಪ ಅನ್ಬೋದು. ನೀನು ಮಾತಾಡಿದ್ಯಲ್ಲ. ಕಾಮೆಂಟ್ ಸೆಕ್ಷನ್ಗಳು ಓಪನ್ ಮಾಡು ನೋಡೋಣ, ಅಲ್ಲೇ ಬಂದು ಕಾಮೆಂಟ್ ಮಾಡ್ತೀವಿ. ಮಾಡಲ್ಲ ನೀನು. ಯಾರ್ಯಾರು ನಿನಗೆ ಆಪೋಸಿಟಾಗಿ ಕಾಮೆಂಟ್ ಮಾಡೋರು ಅವ್ರ ಐಡಿಗಳನ್ನೆಲ್ಲ ಕಾಮೆಂಟ್ ಮಾಡದೇ ಇರೋ ಥರ ಮಾಡಿದ್ಯಾ. ಎಲ್ಲಿ ಮಾಡೋಕ್ಕಾಗ್ತದೆ? ಅದಕ್ಕೆ ತೋರಿಸ್ದೋ. ಆಯ್ತು, ಹುಡುಕ್ಲಿ ನೋಡೋಣ. ಹುಡ್ಕೋದ್ಮೇಲೆ ಆಟೋ ಡ್ರೈವರು ಸಿಕ್ಕಿ ನಮ್ಮ ಗಮನದವರೆಗೂ ಬಂತು ಅಂದ್ರೂ ಖಂಡಿತ ನಾವು ಬಿಡೋದಿಲ್ಲ. ಆ ಕೇಸ್ಗೆ ಏನು ಬೇಲ್ ಮಾಡಿಸ್ಬೋದೋ ಆ ಬೇಲ್ ಮಾಡಿಸ್ತೀವಿ, ನೋಡೋಣ. ನೀನು ತಿರುಗಿವಂತೆ, ಅವರು ತಿರುಗ್ಲಿ. ಕೇಸ್ ಇತ್ಯರ್ಥ ಆಗಷ್ಟರಲ್ಲಿ ಹಣೆ ಬರ ಯಾರಪ್ಪನ ಮನೆ ಆಸ್ತಿ.